ನೈತಿಕ ಪೊಲೀಸ್ಗಿರಿಯನ್ನು ಮಾಡಿದರೆ
ಮೂರ್ನಾಲ್ಕು ದಿನದಿಂದ ಹೊಡಿತಾರಲ್ಲ. ನಿನ್ನೆ ಒನ್ ಒನ್ ಟೂ ಫೋನ್ ಮಾಡಿ ಒನ್ ಒನ್ ಟೂ ಬಂದಿ.
ಅವ್ರ ಮೇಲೂ ಕೂಡ ಮತ್ತೆ ವಿತೌಟ್ ಪರ್ಮಿಷನ್ ಯಾರು ಪ್ರೊಟೆಸ್ಟ್ ಮಾಡಿದರೆ ಅವ್ರ ಮೇಲೂ ಕೂಡ ಕಾನೂನು ಕ್ರಮ ತಗೊಳ್ತೀವಿ ಅಂತ ಹೇಳಿ
ಮನೆಗೆಲ್ಲ ಕಲ್ಲು ಹೊಡೆದಿದ್ದಾರೆ. ಫುಲ್ಲು ಕೆಟ್ಟ ಕೆಟ್ಟದಾಗ ಹೆಣ್ಮಕ್ಳಿಗೆಲ್ಲ ಬೈದಿದ್ದಾರೆ. ಈ ಹೆಣ್ಮಕ್ಳು ಒಬ್ಬಳೇ ಇದ್ದಾಗ ಒಂದು ಕಲ್ಲು ಹೊಡೆದು ಹೋಗಿದ್ದಾರೆ. ಏನೇನಿಲ್ಲ, ಅವರೇ ಕಲ್ಲಾಗ ಹೊಡೆದಿದ್ದಾರೆ. ಕಲ್ಲಾಗ ಹೊಡೆದು ಇವ್ರು ಏನ್ ಮಾಡಿದ್ದಾರೆ, ಡೋರ್ ತೆಗೆದಿದ್ದಾರೆ. ಡೋರ್ ತೆಗೆದು ಹೋದಾಗ ಅಲ್ಲಿ ಕ್ಯಾಚ್ ಮಾಡಿದ್ದಾರೆ.
ಸರಿಯಾಗಿ ಪರಿಶೀಲನೆ ಮಾಡಿ ಅಲ್ಲಿರುವಂಥ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳನ್ನು ಕೂಡ ತಗೊಂಡು ಮತ್ತೆ ಯಾರು ನೈತಿಕ ಪೊಲೀಸ್ಗಿರಿಯನ್ನು ಮಾಡಿದರೆ ಅವ್ರ ಮೇಲೂ ಕೂಡ ಮತ್ತೆ ವಿತೌಟ್ ಪರ್ಮಿಷನ್ ಯಾರು ಪ್ರೊಟೆಸ್ಟ್ ಮಾಡಿದರೆ ಅವ್ರ ಮೇಲೂ ಕೂಡ ಕಾನೂನು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ತಗೊಂಡಿಲ್ಲ ಅಂತೇಳಿ ಬೆಳಗ್ಗೆ ಮತ್ತೆ ಎಲ್ಲರೂ ಕೂಡ ಒಂದು ಕಡೆ ಗ್ಯಾದರಿಂಗ್ ಆಗೋಣ. ಸೊ ಇಡೀ Chikkamagaluru ಜಿಲ್ಲೆ ಒಳಗಡೆ ಈ ಹಿಂದಿನಿಂದಲೂ ಕೂಡ ಒಂದು ಸಂಘಟನೆ ನೈತಿಕ ಪೊಲೀಸ್ಗಿರಿಯನ್ನು ಮಾಡ್ತಾ ಬಂತು. ಈ ಹಿಂದೆ ಕೂಡ ಒಂದು ಎರಡು ಮೂರು ಘಟನೆಗಳು Chikkamagaluru ಜಿಲ್ಲೆ ಒಳಗಡೆ ನಡೆದಿದೆ. ಶ್ಯಾಮ್ ಮತ್ತು ಬಜರಂಗ ದಳದ ಸಂಚಾಲಕ ಮತ್ತು ಬಿ ಜೆ ಪಿಯ ಯುವ ಮೋರ್ಚಾ ಅಧ್ಯಕ್ಷ ಆಗಿರುವ ಸಂತೋಷ್ ಕೋಟ್ಯಾನ್ ಇವರು ನೈತಿಕ ಪೊಲೀಸ್ಗಿರಿಯನ್ನು ಮಾಡ್ತಿರೋ, ಮಕ್ಕಳ ಮೇಲೆ ಹಲ್ಲೆಯನ್ನು ಮಾಡ್ತಿರುವಂಥದ್ದು. ಈ ಹಿಂದೆ ಕೂಡ ಅವರು ಇವ್ರ ಮೇಲೆ ಪ್ರಕರಣಗಳು ದಾಖಲಾಗಿದೆ. ಆದರೆ ಆ ಪ್ರಕರಣ ಏನಾಗಿದೆ ಗೊತ್ತಿಲ್ಲ. ಇವತ್ತು ಕೂಡ ಆ ರೀತಿಯ ಒಂದು ಪ್ರಕರಣ ನಡೆದಿದೆ. ಸಣ್ಣ ಮಕ್ಕಳಿಗೆ ಹಿಡ್ಕೊಂಡು ಹೊಡೆದಿದ್ದಾರೆ, ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ, ಮೂಗಲ್ಲಿ ಕಾಲಲ್ಲೆಲ್ಲ ಬ್ಲಡ್ ಬಂದಿದೆ. ಅವರು ತಪ್ಪು ಮಾಡಿದರೆ ಆ ಹುಡುಗರು ಕೂಡ ಜೈಲಿಗೆ ಹೋಗಬೇಕು. ಆ ಹುಡುಗರ ಮೇಲೆ ನೈತಿಕ ಪೊಲೀಸ್ಗಿರಿಯನ್ನು ಮಾಡೋಕ್ಕೆ ಇವರಿಗೆ ಅಧಿಕಾರವನ್ನು ಕೊಟ್ಟಿರುವಂತೆ ಅವರು ಈ ಮಟ್ಟದ ಧೈರ್ಯ ಯಾಕೆ ಬಂತು ಇವರಿಗೆ? ಸೊ ಹಾಗಾಗಿ ಪೊಲೀಸ್ ಇಲಾಖೆಯೂ ಕೂಡ ಒಂದು ಪ್ರಶ್ನಾರ್ಥಕವಾಗಿದೆ. ಯಾಕಂದರೆ ಪೊಲೀಸರ ಮೇಲೆ ಇಷ್ಟೊಂದು ಜನರು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ನಂಬಿಕೆ ಕಳ್ಕೊಳ್ಳೋ ರೀತಿಯಲ್ಲಿ ಈ ಬಜರಂಗದಳ ಬಿ ಜೆ ಪಿ ಯಾಕೆ ಪೊಲೀಸ್ ಇಲಾಖೆ ಇಷ್ಟೊಂದು ಹೆದರ್ತಾ ಇದೆ ಅನ್ನೋದು ಸೊ ನಮಗೆ ಅನುಮಾನ ಬರ್ತಾ ಇದೆ. ಹಾಗಾಗಿ ಖಂಡಿತ ನಾಳೆ ಇದ್ರ ಬಗ್ಗೆ ದೊಡ್ಡ ಮಟ್ಟದ ಒಂದು ಚರ್ಚೆಯನ್ನು ಮಾಡ್ತೀವಿ. ಇವ್ರ ಮೇಲೂ ಕೂಡ ಸ್ಟೇಷನ್ ಒಳಗಡೆ ಇವತ್ತು ಪ್ರತಿಭಟನೆ ಮಾಡಿದರೆ ಸ್ವಯಂ ಪ್ರೇರಿತ ಕೇಸನ್ನು ಪೊಲೀಸ್ ಇಲಾಖೆ ದಾಖಲು ಮಾಡಬೇಕು. ದಾಖಲು ಮಾಡದೇ ಇದ್ದರೆ ನಾವು ಕೂಡ ಮುಂದೆ ಎಲ್ಲರೂ ಕೂಡ ಆ ರೀತಿ ಪ್ರತಿಭಟನೆಗಳು ಮಾಡ್ತಾರೆ. ಒಬ್ಬರಿಗೆ ಪಾಠ ಆದರೆ ಮುಂದೆ ಯಾರು ಕೂಡ ಈ ರೀತಿ ಪ್ರತಿಭಟನೆಗಳು ಮಾಡಲ್ಲ ಅಲ್ವಾ?
ಅವ್ರು ಏನು ಆರೋಪ ಮಾಡ್ತಿರೋದು ಸರ್?
ಆರೋಪ ಒಂದು ಲೇಡಿ ಮನೆಗೆ ಕಲ್ಲುಗಳನ್ನು ಬಿಸಾಕ್ತಿದ್ದಾರೆ ಅಂತೇಳಿ. ಯಾವುದೇ ಧರ್ಮದ ಲೇಡಿ ಆಗಿರಲಿ, ಆ ಮನೆಗೆ ಕಲ್ಲು ಬಿಸಾಕಿದರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ಇದೆ ಅಂತೆ. ತಪ್ಪು ಮಾಡಿದರೆ ಅವ್ರು ಜೈಲಿಗೆ ಹೋಗಬೇಕು. ಅದು ನನ್ನ ಮಗನೇ ಆಗಿರಲಿ, ತಮ್ಮನೇ ಆಗಿರಲಿ, ಯಾವುದೇ ಸಮುದಾಯದವ್ರು ಆಗಿರಲಿ. ಆದರೆ ಮಹಿಳೆಯನ್ನು ಮುಂದೆ ಇಟ್ಕೊಂಡು ಅವ್ರ ಮೇಲೆ ಏನಾದರೂ ನೈತಿಕ ಪೊಲೀಸ್ಗಿರಿ ನಡೆದಿದ್ರೆ ನಾವು ಕೂಡ ಆ ಸಿ ಸಿ ಕ್ಯಾಮ್ರಾದಲ್ಲಿ ನೋಡ್ತೀವಿ. ಆ ನೋಡಿದರೂ ಕೂಡ, ಆ ಹುಡುಗರು ಇದ್ದರೂ ಕೂಡ ಅವ್ರ ಮೇಲೆ ಕೇಸ್ ದಾಖಲಾಗಲಿ. ಆ ಹುಡುಗರ ಮೇಲೆ ಹಲ್ಲೆ ಮಾಡಿದ್ರೆ ಇವ್ರ ಮೇಲೆ ಕೂಡ ಕೇಸಲ್ಲಿ ದಾಖಲಾಗಬೇಕು ಅನ್ನೋದು ನಮ್ಮ ಬೇಡಿಕೆ ಅಷ್ಟೇ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ.